ಸುರುವಿನ ಸಂದಿನೊಳಗ್ ಒಂದು ಮಾತು ಹೇಳಿದ ಸಂತೋಣ ಏನ್ ಹೇಳಿದ್ರಿ ಸರ ಇವತ್ತಿನ ದಿವ್ಸ ಮಾಳಿಂಗರಾಯನ ಸಂತತಿ ನಾವು ಬಂದಿವಿ ಹೌದ್ ಹೌದ್ ಅಮೋಘ ಅಮೋಘ ಸಂತತಿಯ ಕಡೆ ಆದ್ರಿಂದ ನೀವು ಬಂದಿರಿ ಹೌದ್ ಹೌದ್ ಮಾಳಿಂಗರಾಯ ಯಾರು ಮಾಲಿಂಗರಾಯನ ತಾಯಿ ಯಾರು ತಂದ್ ಯಾರು ಬಂದ್ ಯಾರು ಬೆಳಗ್ ಯಾರು ಮಕ್ಕಳು ಯಾರು ಮೊಮ್ಮಕ್ಕಳು ಯಾರು ಗಿರಿ ಮೊಮ್ಮಕ್ಕಳು ಯಾರು ಮರಿ ಮೊಮ್ಮಕ್ಕಳು ಯಾರು ನಾಗಟಾಣ್ ಹೆಂಗೈತು ಶಿರಾಡೋಣ್ ಹೆಂಗೈತು ಹುನ್ನೂರ್ ಹೆಂಗೈತು ಕೊಳ್ಳೂರ್ ಹೆಂಗ್ ಆಲಕ್ನೂರ್ ಹೆಂಗೈತು ಮುಂಡುಗ್ನೂರ್ ಹೆಂಗೈತನ್ನುವಂತ ನಾವ್ ಹೇಳ್ತೀವಿ ಹೌದ ಅಚ್ಚ ಕಡೆ ಅಮೋಘ ಅಮೋಘಸಿದ್ ಯಾರು ಅಮೋಘ ಅಮೋಘಸಿದ ತಾಯಿ ಯಾರು ತಂದ್ ಯಾರು ಹೌದ ಅಮೋಘ ಅಮೋಘಸಿದ ಕೈಲಾಸವನ್ನ ಬಿಟ್ಟು ಮರ್ತ ಲೋಕಕ್ಕೆ ಬರ್ಲಾಕ ಕಾರಣ ಏನಿತ್ತು ಹೌದ್ ಹೌದ ಮುಮ್ಮೆಟ್ಟು ಗುಡ್ಡಕ್ಕೆ ಅಮೋಘಸಿದ್ದ ಮುಮ್ಮೆಟ್ಟು ಗುಡ್ಡ ತೋರಿಸ್ತವ್ರ ಯಾರು ಹೌದು ಹೌದು ಅಮೋಘ ಶುದ್ಧ ಮರ್ತಿ ಲೋಕದೊಳಗೆ ಯಾಕಾ ಕಾಲ ಯಕಾಡಿ ತಲೆ ಮಾಡಿ ಮಕ್ಕೊಂಡ ಹೌದು ಮುಮ್ಮೆಟ್ಟು ಗುಡ್ಡದ ಮೇಲೆ ಅಮೋಘ ಶುದ್ಧನ ಗುಡಿಯನ್ನು ಸಿರ್ತಾನ ಬಂದು ಕಟ್ಟಿಸ್ತೋ ಬರ್ತಾನ ಬಂದು ಕಟ್ಟಿಸ್ತೋ ಹೌದ ಕಟ್ಟಿಸ್ತೂರಿಂದ ತಾಲೂಕು ಜಿಲ್ಲಾದು ಹಾ ಬಂದ್ರಿ ಹೇಳ ಮಾಸ್ತಾರ ಬರ್ಲಿಕ್ಕಂದ್ರ ಈ ಕಡೆ ಮಗಲಾಗ ಕೇಳತ್ತೆ ಕಾಲ ಹೌದ್ ಹೌದ್ ಹೇಳಿರಲ್ರಿ ಸರ ಇಲ್ಲೊಂದು ಮಾತು ಏನ್ ಕೇಳಾರ ಸರ್ ಅಂತ ಕೇಳ ಏನ್ ಕೇಳಿ ಸರ ಎಲ್ಲಾರು ವಿಚಾರ ಮಾಡುವಂತ ಮಾತಾ ಹೌದಾ ಏ ನೀ ಹಳೆ ಹಾಲಕ್ಕೆ ನಿಮ್ಮ ಅಕ್ಕ ಕೊಟ್ಟಿದೆ ನಿಮ್ ತಂಗಿ ಕೊಟ್ಟಿದೆ ಅಂತ ಕೇಳಿದ್ರು ಅವರು ನಿಮಗೊಂದು ಮಾತು ಹೇಳ್ತೀನಿ ನಾನು ಯಾಕತ್ತಿ ಕೇಳಿದ್ರ ಹಿಂದಕ್ಕೆ ಪೂರ್ವರು ಹಿರಿಯರು ಹೇಳಿಟ್ಟಾರ ಏ ನಮ್ಮ ಅಕ್ಕ ಅದಲ್ಲ ನಮ್ಮ ಪದ್ಮಾವಿಗೆ ಎತ್ತಿ ಕೊಟ್ಟಿವ್ ನಿಮ್ ಹೌದು ಇಟ್ಟೇ ಬಿಟ್ಟಿಲ್ಲ ಹೌದು ಇವರು ಅಮೋಘ ಸಿದ್ದನ ಮಗಳ ರೆಬಕಾ ದೇವಿಗೆ ನಮ್ಮ ಕಾಕ ಹೊನಪ ಹೊಣಪ್ಪ ತಗೊಂಡಿವಿ ಹೌದು ತಗೊಂಡಿವಿ ಹಣ ಚೌಡಪ್ಪ ತಗೊಂಡ್ ಮತ್ ನಮ್ಮ ಹೆಣ್ಮಗಳಿಗೆ ಏನಪ್ಪ ಕೇಳಿದ್ರಿ ಇವ್ರ ಅಪ್ಪ ಕೊಟ್ಟ ಹೌದು ಹೌದಾ ಯಾರಿಗೆ ಹನುಮಂತ ಮಾಸ್ತಾರ ಅಪ್ಪ ಹೌದು ಅವ್ರ ಈ ಹನುಮಂತ ಮಾಸ್ತಾರ ಅಕ್ಕಗ ನಮ್ಮ ಕಾಕ ಯಾರಿಗೆ ಘಂಟರ್ಗೆ ತಗೊಂಡಿವಿ ಹೌದು ಸರ್ ಮಗಳ ನಮ್ಮ ಅಕ್ಕ ಹೌದ ಹನುಮಂತ ಮಾಸ್ತಾರ ಕೊಟ್ಟಿವಿ ಎಟ್ ಬೇಕ್ರಿ ನಿಮ್ಗೆ ಅಕ್ಕ ತಂಗಿಯರ್ ಮತ್ತೀಗ ಹನುಮಂತ ಮಾಸ್ತಾರ್ ಮಗಳಿಗೆ ನಾ ಬೇಕೇನ ಬೇಕೇನ್ ಆಗಬಾರ್ದ್ರಿ ಈ ಆಗ್ಬೇಕಲ್ಲ ಹಂಗ ಹೆಂಗ ಆ ಗುರುಗಳ

ಇನ್ ನೀವು ಪುರಾಣಕಾರ ಭೇದ ಶಿಕ್ಷಣ ಮಂತ್ರಿ ಹೌದು ನಮ್ಮಂತ ಬೆಳಿತಕ್ಕಂತ ಹುಡುಗರು ಎಲ್ಲಿಗ ಹಚ್ಚಬೇಕ ನಾವು ನೋಡಿ ಕಲಿಯೋದು ನಾವು ಅವ್ರು ನೋಡಿ ಕಲಿಯೋದು ಯಾಕಂತ ಕೇಳಿದ್ರ ಹಿಂದಕ್ಕೆ ಹಿರಿಯಾರ್ ಹೇಳಿಟ್ಟು ಹೋಗ್ಯಾರ ಸಂತು ಅಣ್ಣ ಏನಂತ ಹೇಳಿ ಸರ ಯಾಕಂತ ಕೇಳಿದ್ರ ಅಮೋಘಸಿದ್ಧ ಮಾಳಿಂಗರಾಯ ಹಾಲು ಮತ್ತ ಎರಡು ಕಣ್ಣುಗಳಂತ ಹೇಳಿ ಹೌದು ಹೌದು ಹೌದಲ್ಲ ಹೌದು ಅದಕ್ಕೆ ಯಾಕಂತ ಕೇಳಿದ್ರಹ ಹಿಂದಿದಿಂದ ಇಲ್ಲಿ ಹಿಂಗ ಬೆಳಕೊತ ಬಂದದ ಹೌದು ಹೌದು ನಾವ್ ಬರೀ ಹಳೆ ಅಂದಿಲ್ಲ ಮಾಸ್ತಾರ ನಿನಗ ಹ ಏನ್ ಹಿಂದ್ಕಿಂದ ತರಕಾರಿ ಬಿಟ್ಟಿ ಯಾಕತ್ತಿ ಕೇಳಿದ್ರ ಜಗತ್ತಿನೊಳಗ ಭಕ್ತಿ ಅನ್ನತಕ್ಕಂಥದ್ದು ಶ್ರೇಷ್ಠದು ಹಾ ಏನ ಸತ್ಯ ಸಂಘ ಶ್ರೇಷ್ಠ ಶ್ರೇಷ್ಠದು ಹೌದು ಎರಡು ವಿಷಯ ಇಟ್ಟಾರ ಸರ್ ಭಕ್ತಿ ಅನ್ನತಕ್ಕಂಥದ್ದು ನಮ್ಮ ಪಾಲಿಗದ ಹೌದು ಸತ್ಯ ಸಂಘ ಅನ್ನತಕ್ಕಂಥದ ಅವ್ರ ಪಾಲಿಗೆ ಭಕ್ತಿಯಿಂದಲೇ ಮುಕ್ತಿ ಭಕ್ತಿಯಿಂದಲೇ ಶಕ್ತಿ ಭಕ್ತಿಯಿಂದಲೇ ಮುಕ್ತಿ ಭಕ್ತಿಯಿಂದಲೇ ಶಕ್ತಿ ಶಕ್ತಿ ಭಕ್ತಿ ಭವದೊಳಗೆ ಇಲ್ಲದಿದ್ರೆ ನಿನಗೆ ಎಲ್ಲಿ ದೊರೀತಿದೆ ತಮ್ಮ ಮುಕ್ತಿ ಯಾಕಂತ ಕೇಳಿದ್ರ ಮಹಾರಾಷ್ಟ್ರದೊಳಗ ಭಕ್ತ ಪುಂಡಲಿಕ ಆಗಿ ಹೋದ ಯಾರು ಭಕ್ತ ಪುಂಡಲಿಕ ಭಕ್ತ ಪುಂಡಲಿಕ ಆಗಿ ಹೋದ ಭಕ್ತ ಪುಂಡಲಿಕ ತಾಯಿ ತಂದಿ ಸೇವಾ ಮಾಡ್ತಿದ್ದ ಸಂತೋಣ ಹೌದೌದು ತಾಯಿ ತಂದಿ ಬ್ಯಾಲಿನ ಇರ್ತಕ್ಕಂಥ ಭಕ್ತಿಯನ್ನ ನೋಡಿ ಹೌದು ಕೈಲಾಸದೊಳಗಿರತು ವೈಕುಂಠದೊಳಗಿರತಕ್ಕ ಸಾಕ್ಷಾತ್ ವಿಷ್ಣು ವಿಷ್ಣು ಏನು ಮಾಡಿದ್ರಿ ಭಕ್ತಿ ಪರೀಕ್ಷಕ ಬಂದ ಹೌದು ಹೌದು ಬಂದ್ ಮನೆ ಮುಂದೆ ನಿಂತ ಮನೆ ಮುಂದೆ ನಿಂತಾಗಿ ಮತ್ ತಾಯಿ ಕಾಲ್ ಹಾ ಯಾರು ಭಕ್ತ ಪುಂಡಲಿ ಭಕ್ತ ಪುಂಡಲಿಕ್ ಹೌದು ತಾಯಿ ತಂದಿ ಕಾಲ್ ಒತ್ತಿದ ಹೊರಗ ಬಾಗಲದಾಗ ನಿತ್ತಿದ ವಿಷ್ಣು ಬಂದು ಹ ವಿಷ್ಣು ಬಂದು ನಿಂತಿದ ನಿನ್ನ ಭಕ್ತಿಗೆ ಮೆಚ್ಚಿ ನಾ ಬಂದ ಹೊರಗ ಬಾ ಅತಿದ ಹೌದು ಹೌದು ಏ ಇಲ್ಲ ನಾ ತಾಯಿ ತಂದಿ ಸೇವೆ ಮಾಡ್ಲಗತ್ತಿನ ಬರೋದಾಗಲತ್ತಿದ ಬರೋದಾಗಲ್ಲಂತ ಭಕ್ತ ಪುಂಡ್ಲಿಕ್ಕೆ ಹೇಳ್ತಿದ ಭಕ್ತ ಪುಂಡಲಿಕ್ಕೆ ಹೇಳದಾಗ ವಿಷ್ಣು ತಿರುಗಿ ಹೇಳದ ಆಹ್ ಏನಂತ ಯಾ ನಾ ನಿತ್ತಿ ನಿಂತಿನೋ ನನ್ ಕಾಲ್ ನುಸ್ಲಗತ್ತ ಹೊರಗ ಬಾ ಅಂದ ಹೌದು ಹೌದ ಅಲ್ಲೇ ಇರ್ತಕ್ಕಂತ ಒಂದು ಇಟ್ಟಾಗಿ ಹೋಗಾಡ್ದ ನಾ ಬರತ್ತ ಇಟ್ಟಾಗಿ ಮೇಲೆ ನಿಂದ್ರ ಅಂದ ಹೌದ್ ಹೌದು ಆ ಪುಂಡಲಿಕ್ ಮೇಲಿನ ಭಕ್ತಿಗಾಗಿ ವಿಷ್ಣು ಏನಪ್ಪಾ ಕೇಳಿದ್ರೆ ಇಟ್ಟಿ ಮೇಲೆ ನಿಂತಾನ ಹೌದ್ ಹೌದು ನಿಂತಾನ ಅಲ್ರಿ ಅದೇ ವಿಷ್ಣು ಇಟ್ಟಾಗಿ ಮೇಲೆ ನಿಂತದಕ್ಕಾಗಿ ವಿಷ್ಣು ಹೋಗಿ ಪುಂಡಲಿಕ್ನ ಭಕ್ತಿಯಾಗಿ ಕೆಟ್ಟ ಕಲಿಯುಗದೊಳಗ ಚಂದ್ರ ಇರುತ್ತ ನೆಲವೊಂದ ಗಂಗೆ ಹರಿಯುತ್ತಾನಹ ಮರ್ತ ಲೋಕದೊಳಗ ಪಾರೊಂದು ಪುರ ಇರುತ್ತನ ಹೌದು ನಿನ್ನ ಹೆಸರಲ್ಲಿ ಈ ಪುಂಡಲಿಕ್ ಹೋಗಿ ಪಂಡರಪುರ್ ಅನ್ನ ವಚನ ಕೊಟ್ಟು ಹೌದು ಹೌದ ಈ ಸದ್ಯ ಪುಂಡಲಿಕ್ಕ ನೇತ್ರದಿಂದ ಪಂಡಾರ ಪುರಾಗ್ಯದ ವಿಷ್ಣು ಹೋಗಿ ವಿಟ್ರಾಯ ವಿಟ್ಟಲ್ ಆಗ್ಯಾನ ಹೌದು ಇದು ಹಿಂಗ ಪವಾಡ ಹಾ ಯಾಕತ್ ಕೇಳಿದ್ರೆ ನೀವು ಶಿರೀಶ್ವರ್ಗ ನ ಹುಟ್ಟ್ಯಾನ್ ಅಂತ ಹೇಳದ್ರಿ ಹಾ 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 ಒಂದ್ ಸ್ಟೆಪ್ ಹಿಂದ್ ಹೋಗಿ ಅಷ್ಟೇ ಹೌದು ಇದಕ್ ಬಿಟ್ರಿ ಏನಿಲ್ಲ ಹಾ ಹಾ ಕೇಳಿದ್ರ ಈಗ ನಮ್ ಶಿಕ್ಷಕರ ಗಂಟಿ ಸರ್ ಬಂದಾರ್ ಬಂದ ಹೌದ್ ಬಂದಾರ ಇಲ್ರಿ ಸರ್ ಅಲ್ಲಿ ಮೊದಲು ಶಿಕ್ಷಕರಾಗಿ ಸಂಗನಾಗ ಇದ್ರಲ್ಲ ಅವ್ರು ಅಲ್ಲೇ ಇರ್ಬೇಕಾಗಿತ್ತು ಹಾ ಯಾಕ ಮಾಡ್ ಇಲ್ಲಿ ಅಪ್ಪನ ಭಕ್ತಿ ಸಲುವಾಗಿ ಬಂದಾರ ಮತ್ತ್ ಭಕ್ತಿನೇ ಹೆಚ್ಚಿಗೆ ಆಯ್ತಲ್ಲ ಹೌದ್ ಹೌದ್ ಹೌದಲ್ಲ ಹೌದು ಯಾಕಂತ ಕೇಳಿದ್ರ ಶಿರಾಡು ಸಿದ್ಧ ಬೀರಪ್ಪನ ಪೂಜೆ ಮಾಡ್ತಿದ್ದ ಸಿದ್ಧ ಮಾಳಿಂಗ ರಾಯ ಹೌದು ಹೌದು ಪೂಜೆ ಮಾಡಿ ಹೋಮದ ಹೋಗಿ ಕೈಲಾಸಕ್ಕೆ ಬಿಟ್ಟಾಗ ಕೈಲಾಸ ಪೂರ್ತ ಕತ್ತಲು ಬಿದ್ದಿತ್ತು ಹಾ ಕತ್ತಲು ಬಿದ್ದ ಸಮಯದೊಳಗ ಪಾರ್ವತಿ ಕೇಳ್ತಾಳ ಏನಂತ ಕೇಳ್ತಾಳೆ ಯಪ್ಪಾ ಭಗವಂತ ಪತಿದೇವ ಕೈಲಾಸವನ್ನ ಕತ್ತಲ ಬಿದ್ದ ಹೌದು ಅಂತ ಭಕ್ತಿವಾನ ಯಾರದಾರ ಮರ್ತ ಲೋಕದೊಳಗ ನನಗ ತೋರ್ಸಂದೊಳಕಿ ಅವಾಗ ಏನ್ ಹೇಳ್ತಾನ ಪರಮಾತ್ಮ ಅವಾಗ ಪರಮಾತ್ಮ ಹೇಳ್ತಾನ ಪಾರ್ವತಿ ದೇವಿಗೆ ಏನಂತ ಸತಿ ಮರ್ತ ಲೋಕದೊಳಗ ಸಿದ್ಧ ಬೀರಪ್ಪನ ಭಕ್ತಿ ಮಾಡ್ತಾನ ಮುತ್ತಾ ಮಾಡಪ್ಪ ಹ ಜಗತ್ತಿನೊಳಗ ಅವನಂತ ಭಕ್ತಿವಾನೇ ಯಾರು ಇಲ್ಲ ಹೌದು ಹೌದಾ ಅವ ಪೂಜೆ ಮಾಡಿ ಬಿಟ್ಟಿರ್ತಕ್ಕಂತ ಹೋಮದೋಗಿ ಕೈಲಾಸವನ್ನ ಕತ್ತಲ ಹೌದು ಅವಾಗ ನೀವು ಅವನಿಗೆ ನೋಡಿ ಬರೋಣ ತಿಳಿದುಕೊಂಡು ಹೌದು ಹಠಾತ್ ಒಟ್ಟು ಸಾಕ್ಷಾತ್ ದೇವ್ರಿಗೆ ಜಗತ್ತಿನ ಹೌದು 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 ನಿಮ್ಮ ಸಂಘ ಮಾಡಿ ಯಾರು ಹೇಳ್ಸಾರಪ್ಪ ದೇವ್ರಿಗೆ ಜಗತ್ತಿನೊಳಗ ಬೇಕಲೇ ಜಗತ್ತಿನೊಳಗ ಭಕ್ತಿ ಚಲೋ ಯಾಕತ್ತಿ ಕೇಳಿದ್ರೆ ಭಕ್ತಿದಿಂದ ಮುಕ್ತಿಗೆ ಹೋಗ್ಯಾರ ಹೊರತು ಸಂಘದಿಂದ ಹಾ ಹೋಗಿಲ್ಲ ಸಂಘ ಸಂತೋಷನ ಹೌದು ಹೌದು ಅದಕ್ಕೆ ಹೇಳಿ ಹೇಳಿದ್ರಿ ಸರ ಸಂಘದೊಳಗ ಒಂದು ಬಿಡು ಒಂದು ಹಿಡಿ ಹೌದಲ್ಲ ಹೌದು ಜಗತ್ತಿನೊಳಗ ಭಕ್ತಿ ಅನ್ನತಕ್ಕ ಬಾಳ ಹೌದು ಅವ್ರು ಹೋಗಿ ಒಂದು ಮಾತು ಹೇಳ್ಯಾರ ಸರ್ ಏನ್ ಹೇಳಿ ಸರ್ ಇವತ್ತಿನ ದಿವಸ ಕಾಲರ ಹಾರಿಸಿ ಮಾತಾಡಿ ಒಂದ ಮೇಲೆ ಏನು ಖುಬಿ ಅದ ಏನು ಕೆಪಾಸಿಟಿ ಅದ ಹೌದು ಏನು ತಿಂಡಿ ಅದ ತುರ್ಕೊಂಡ್ ಬಿಡು ಅವರು ಏನ ಇಲ್ಲೇನ ತುರ್ಲಿಕ್ಕೆ ನಿಮ್ದೇನ ಪಂಜಾಬ್ ರಾಶಿ ಮಶೀನ ಹೇ ಶಾಂಗ್ ನನಗೇನು ಹುಡುಗ ಹುಡುಗಿ ಮಾಡ ರಾಜನಂದಿರ ಮಶೀನ ಆ ಇಲ್ಲ ನಿಮ್ಗೊಂದು ಮಾತು ಕೇಳ್ತೀನಿ ನಾನು ಇವತ್ತಿನ ದಿವ್ಸ ಮಾಳಿಂಗರಾಯ್ ಮಟ್ ಮನೆಯವ್ರು ಮಾರ್ಗ ತಿಳಿದುಕೊಂಡು ಅವರು ಮಾರ್ಗ ಹಾಡ್ಲಕ್ಕ ಹೌದು ಹಾಡ್ತಾರಲ್ರಿ ಸರ ಅಮ್ಮೋಗ ಮನಿ ಒಳಗೆ ಒಬ್ಬರು ಮಾರ್ಗ ಹಾಡ್ತಾರ ಒಬ್ರು ಹಾಡುದಿಲ್ಲ ಹೌದೌದು ಕೆಲವರು ಹಾಡ್ತಾರ ಕೆಲವರು ಹಾಡಂಗಿಲ್ಲ ನೀವು ಯಾಕೆ ಹಾಡ್ತಿರತ್ತೇನು ಕೇಳಿಲ್ಲ ಹಾಡಿಲ್ಲ ಅಂತೇಳಿ ನಿಮಗೆ ಹಣಿನೂ ಇಟ್ಟಿಲ್ಲ ಹೌದ್ ಯಾಕತ್ತಿ ಕೇಳಿದ್ರೆ ಕಾಪಿ ಮಾಡಿ ಪಾಸ್ ಆಗುವಂತ ಯಾವ ಇಲ್ಲಿ ಆಗಬಾರ್ದು ಮ್ಯಾಲಿನ ಸಂಗಟ್ಟ ಸಂಘಕೊಳಕ್ ಹೋಗ್ಬಾರ ಹೌದು ಅವ್ರ ಏನು ಮಾರ್ ಹಾಡ್ಯಾರ ಸಂತು ಅಣ್ಣ ಏನ್ ಹಾಡ್ರೀ ಸರ ಮುಮ್ಮೆಟ್ಟ ಗುಡ್ಡದ ಮ್ಯಾಲೇನು ಅಣ್ಣ ಆಗಲಿ ಹೋದಾನು ಅಣ್ಣ ಆಗಲಿ ಹೋದಾರ ಬೆನ್ನ ಹೋದಾವ ಭುಜ ಹೋದಾವ ಹೌದ್ ಹೌದ ಯಾಕತ್ತಿ ಕೇಳಿದ್ರ ನಮ್ಮ ಮಟ್ಟ ಮನಿ ಒಳಗ ಏನಾಗ್ಯದ ಮಾತಾ ಏನಾಗ್ಯದ್ರಿ ಸರ ಆಡಿನ ಮಲ್ಲಿ ಇದ್ದಂಗ ಜೋಡಿಬ್ರು ಅಣ್ಣ ತಂಬ್ರ ಇದ್ರು ಹೌದೌದು ಯಾರ್ಯಾರು ಸೋಮರಾಯ ತುಕ್ಕಪ್ರಾಯ ಹೌದ್ ಹೌದ ಅಣ್ಣ ತುಕ್ಕಪ್ರಾಯ ಅಗಲಿ ಹೋದ ಸಮಯದೊಳಗ ಹುಖಾಳದ್ ಸೋಮರಾಯ ಅಂದಾನ ಹೌದ್ ಹೌದು ಏನಂದೇಳಿದ್ರ ಏನಂದ್ರಿ ಸರ ಈಗಿನ ಹೇಳದೊಳಗ ಅಣ್ಣ ಅಗಲಿ ಹೋದಾರ ಬೆನ್ನ ಹೋದವು ಭುಜ ಹೋದವು ಹೌದು ಜಾತ ಜ್ಯೋತಿ ಜಕ್ಕಪ್ಪ ಮಾಡಪ್ಪ ಹೆಂಗ ಸಲುವೇಳಿ ಹೌದ್ ಹೌದು ದುಃಖ ತಾಳಾರ್ದ ಸೋಮರಾಯ ಅಂದಾನ ಹೌದ್ ಹೌದ ನೀವು ಹಾಡಿರ ಮೇಲೆ ಹಾ ನಿಮ್ಮ ಮಟ್ಟ ಮನಿ ಒಳಗನು ಹೌದು ಡೋಣುಜ್ ಮಾಸೀದಪ್ಪ ತಂದಿ ಬಂಡಾರ ಕೊಟ್ಟಿದ್ದ ಪ್ರಸಾದ ಗಂಟೆ ಕೊಟ್ಟಿದ್ದ ಹಾಹಾ ಹಾ ತಗೊಂಡು ಹೊಂಟಿದ ಕರೆ ತಂದಿ ಕೊಟ್ಟಿದ್ದೆ ಕರೆ ಇತ್ತು ಹೌದು ಮತ್ತೆ ನೀವು ಭೀಮಾ ನದಿ ತನ ಭೀಮಾ ನದಿ ದಡ್ಡಿ ತನ ಹೋಗಿ ಯಾಕೆ ಜಗಳ ತಗದ್ರಿ ತಂದಿ ಕೊಟ್ಟಿದ್ರು ಇಲ್ಲ ತಂದಿ ಕೊಟ್ಟನ ಹೋಗಿ ಟೆಕ್ಕಿಗೆ ಬಿದ್ದು ಕಳಿಸಬೇಕಾಗಿತ್ತು ತುಡುಗಿನ ತಂದಿದ ಯಾಕೆ ಜಗಳ ತೆಗೆದ್ರಿ ಮತ್ತ ಉತ್ತರ ದೇವೇಂದ್ರ ಬಿಳಿಯಾಣಿಸಿದ್ದ ಭೀಮಾ ನದಿ ತನ ಹೋಗಿ ಯಾಕೆ ಜಗಳ ತೆಗೆದ್ರಿ ಏನು ಹುಡುಗಾಟಿಗೆ ತೆಗ್ದಿರಿ ಅಲ್ಲಿ ಹೋಗಿಸಿದ್ರೆ ಹೊಳೆ ಹಚ್ಚಾಕೋದ್ರೆ ನಿನ್ನ ರೂಪ ಬೇರೂಪ ಆಗಲಿ ಹೌದು ಜಗತ್ತಿನೊಳಗ ನಿನಗೆ ಏಳ ಮಠಗಳಕ್ಕಿಂತ ಹೆಚ್ಚಿಗೆ ಹೇಳಿ ಶಾಪ ಕೊಟ್ರಿ ಶಾಪ ಕೊಟ್ರಿ ಹೌದು ಶಾಪ ಕೊಟ್ರಿ ಅಂದ ಮೇಲೆ ಇಲ್ಲಿ ಯಾಕಂದ್ರಿ ಬೇಕಲೇ ಹೌದಲ್ಲ ಹೌದಾ ಇದನ್ನ ಸಂಶಯದ ಬದ್ದಲ್ದೊಳಗೆ ಮಾತೈತಿ ಹಾ ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನ ಹೇಳಲಾರದೆ ಹೌದೌದು ಯಥಾ ಪ್ರಕಾರ ನಾಲ್ಕುಡಿ ಸತ್ಯ ಸುಂದರ ಚಾಲ ಹಾಡಿ ಹಾಡಿ ಜಗತ್ತಿನೊಳಗ ಭಕ್ತಿ ಅನ್ನತಕ್ಕಂಥದ್ ಹೆಚ್ಚಿಗೆ ಸಂ ಅನ್ನತಕ್ಕಂಥದ್ದು ಇಲ್ಲ ಅನ್ನುವಂಥದ್ದು ನಾನು ವಾದ ಹಾ ಹಾ ಹೌದಲ್ಲ ಹೌದು ಅದಕ್ಕೆ ತಾ ಪ್ರಕಾರ ಚಾಲ್ ಹಾಡಿ ಸರಜೋಡಿ ಕಲಾವಂತರಿಗೆ ಪಾಳೆ ಹೋಗ್ತದ ಹೌದು ಸಭಾ ಇದೇ ಶಾಂತ ರೀತಿಯಿಂದ ಎದ್ದು ಹೋಗಲಾರದೆ ಹೌದು ಗದ್ದಲು ಮಾಡಲಾರದೆ ಮಕ್ಕಳವರು ಎದ್ದು ಎದ್ದು ಕೂತು ಹಾ ಹೊತ್ತು ಒಂದು ತನ್ನ ಕೂತ್ ಕೇಳ್ಬೇಕು ಮತ್ತೊಮ್ಮೆ ಇನ್ನಂತಿರ್ತದ ಹೌದು ಹೌದು